ಸಮಿರೋಡಿ ಮಾಲಕ್ಗೆ ಒಂದು ಅಥವಾ ಆಡಳಿತ ಮಂಡಳಿಗೆ ಒಂದು ಬಾಲು ಬಾಲುಭಕ್ಷಿ ಅವರು ಆಮೇಲೆ ಅವ್ರ ದಾರ ಅಲ್ಲಿ ಡಿ ಸಿ ಆಫೀಸ್ದಾಗ ಅವ್ರು ಮಾತಾಡಿದಂಥ ಒಂದು ಪದ ಭವಿಷ್ಯ ವಿವಿಧ ರೈತ ಗೊತ್ತಿಲ್ಲ ಅಲ್ಲಿ ಅವ್ರು ಮಾತಾಡ್ತಾರೆ ಡಿ ಸಿ ಅವ್ರಿಗೆ ಹೇಳ್ತಾರೆ ಸರ್ ಇವರು ಮುದೋಳು ಹೋರಾಟಗಾರರು ಎಪ್ ಆರ್ ಪಿ ದರ ಎಂದೂ ತೊಗೊಂಡಿಲ್ಲ ಅವರು ತಗೊಳ್ಬಲ್ಲ ಅದೆಲ್ಲ ಗೊತ್ತಾಗ್ತದೆ ನಮಗೆ ನಾವು ಅವರು ಕುತ್ಕೊಂಡು ಎಪ್ ಆರ್ ಪಿ ನಾಗ ರೇಟ್ ಕೊಡ್ತೀವಿ ನಾವು ಕೊಡ್ರು ಕೂಡ ಕುತ್ಕೊಂಡು ನಾವು ರೇಟ್ ಮುಗಿಸ್ಕೊಂಡು ಕಾರ್ಖಾನೆ ಚಾಲೂ ಮಾಡ್ತೀವಿ ಅಂತೇಳಿ ಹೇಳಿದಂಥ ವ್ಯಕ್ತಿ ಇವತ್ತು ರೈತರ ಜೊತೆ ಮಾತುಕತೆ ಮಾಡ್ಲಾರ್ದೆ ಹಟ್ಟಮಾರಿದವ್ರನ್ನೆತ್ತೋರಿ ಅಲ್ಲಿ ಆಯ್ತಪ್ಪ ನೀನು ಬಾಕಿ ಕೊಡ್ಲಾರ್ದೆ ಕಾರ್ಖಾನೆ ಚಾಲು ಮಾಡಿದೆ ಮತ್ತು ಈಗೇನು ರೇಟ್ ಹೇಳ ಚಾಲೂ ಮಾಡಬಾರ್ದು ಹಿಂಗಲ್ಲ ಯಾಕಂತ ನಾವು ಕೇಳ ರೈತರಿಗೆ ಕೇಳಾಕೆ ಹೋಗಬಿಡ್ದೆ ಇನ್ನೂ ಒಂದು ಕಿಲೋಮೀಟ್ರ್ ಆಚೆ ಇದೀವಿ ರೈತರು ಅಲ್ಲಿ ಬೆಂಕಿ ಹತ್ತದು ಕಲ್ಲು ಹಿಗಿದು ಯಾಕೆ ಮುಗಿತ್ರಿ ಪೊಲೀಸರವ್ರ ಗಾಡಿ ಹೊಡ್ತದ ಯಾರದಿಂದ ಆ ಇದನ್ನ ತೆಗೀರದ ಯಾವಿ ವಿಡಿಯೋ ತೆಗಿರಿ ಯಾರ ಕಲ್ಲಿಂದ ಎಲ್ಲಿ ಪೊಲೀಸ್ ಅವ್ರಿಗೆ ಬಾರಿ ಕಡೆ ಎಷ್ಟು ಮಂದಿ ಜನ ಆಯ್ತಲ್ಲ ಫೋಟೋದಲ್ಲಿ ನೋಡಿರಿ ಸರ್ಕಾರಗಳು ಅಧಿಕಾರಿ ಇದ್ದವರು ಆ ತಪ್ಪು ಮಾಡಿದ ವ್ಯಕ್ತಿಗಳನ್ನ ತಕ್ಷಣ ಜೇಲ್ ಹಾಕ್ಬೇಕಾಗಿತ್ತ ಕೇಸ್ ಹಾಕಬೇಕಾಗಿತ್ತಲ್ಲ ನಾವೆಲ್ಲ ಮುಖಂಡರು ಇಲ್ಲೇ ಇದೀವಿ ಈ ರೀತಿ ತಂತ್ರಗಾರಿಕೆ ಮಾಡಿ ನಮ್ಮ್ಯಾಲೇ ಈಗೇನು ಕೇಸ ನಾವು ಮಾಡಿದ್ರು ಇದು ಒಳ್ಳೆಯ ವಿಚಾರ ನೀವು ಕೇಸ್ ಹಾಕ್ರಿ ನಾವೆಲ್ಲರೂ ಜೇಲ್ ಕೊಡಕ್ಕೆ ತಯಾರಿದೀವಿ ಜೇಲ್ ಆಗಿರ್ಲಿ ಸರ್ಕಾರ ಆರಾಮಾಗಿ ಮಸ್ತ್ ಆಗಿ ಸಿದ್ದರಾಮಯ್ಯ ಅವರ ಸರ್ಕಾರ ನಡೆಸಲಿ ನಾವು ಜಿ